ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾ ಮಾತಾಡ್ತಾ ಇದ್ದೀನಿ. ಇವತ್ತು ತಿಳಿಸ್ತಿರುವಂತಹ ವಿಚಾರ ಅಂದರೆ ನಿಮಗೆ ಹೊಸ ವಿಚಾರವನ್ನು ತಿಳಿಸೋಕೆ ಬಂದಿದ್ದೀನಿ. ಏನಂತಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಳೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಅವರ ಜನ್ಮ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ತಿದ್ದೀವಿ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಅವರ ಬಾಲ್ಯ ಜೀವನವನ್ನು ನೆಕ್ಸ್ಟು ನನ್ನ ಎಪಿಸೋಡಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಇವತ್ತು ನಾನು ತಿಳಿಸ್ತಿರೋದೇನಂತಂದರೆ ಅಂಬೇಡ್ಕರ್ ಅವರ ಶಿಕ್ಷಣ ಯಾವ ರೀತಿ ಇತ್ತು, ಅವರು ಯಾವ್ಯಾವ ಪದವಿಗಳನ್ನು ಪಡ್ಕೊಂಡ್ರು, ಎಲ್ಲೆಲ್ಲಿ ಶಿಕ್ಷಣವನ್ನು ಪಡೆದುಕೊಂಡ್ರು, ಯಾವ ಯಾವ ವಿಶ್ವವಿದ್ಯಾಲಯಗಳಲ್ಲಿ ಅವರು ಪದವಿಗಳನ್ನು ಪಡೆದುಕೊಂಡ್ರು, ಡಾಕ್ಟರೇಟ್ ಪದವಿಗಳನ್ನು ಪಡ್ಕೊಂಡ್ರು, ಯಾವ ವಿಷಯಗಳಲ್ಲಿ ಅವರು ಅಧ್ಯಯನವನ್ನು ಮಾಡಿದ್ದಾರೆ ಅನ್ನೋದನ್ನು ಇವತ್ತು ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಯಾರು ಮೊದಲ ಬಾರಿಗೆ ನನ್ನ geetha anjali YouTube ಚಾನಲನ್ನು ನೋಡ್ತಿದ್ದೀರೋ ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಹೇಳ್ತಾ ನಾನು ಬನ್ನಿ ಹಾಗಾದರೆ ಇವತ್ತು ತಿಳ್ಕೊಳ್ತಾ ಹೋಗೋಣ. ನಾವು ಅಂಬೇಡ್ಕರ್ ಅವರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ ಅದು ಏನಂತಂದರೆ ಅವರು ಯಾವ ರೀತಿ ಶಿಕ್ಷಣವನ್ನು ಪಡೆದುಕೊಂಡ್ರು ಅಂತ ನಿಮಗೆಲ್ಲರಿಗೂ ಗೊತ್ತು. ಆದರೆ ನಾನು ಇವತ್ತು ತಿಳಿಸ್ತಿರುವಂಥದ್ದು ಏನಂದರೆ ಅವರು ಯಾವ ಯಾವ ವಿಷಯಗಳಲ್ಲಿ ಪದವಿಗಳನ್ನು ಪಡ್ಕೊಂಡ್ರು, ಶಿಕ್ಷಣ ಪರ ಪದವಿ ಯಾವ ರೀತಿ ಇತ್ತು ಅನ್ನೋದನ್ನ ನಾನು ತಿಳಿಸ್ತಾ ಹೋಗ್ಕೊಂಡು ಹೋಗ್ತೀನಿ. ಇಲ್ಲಿ ಅಂಬೇಡ್ಕರ್ ಅವರು ಎರಡು ಸ್ನಾತಕೋತ್ತರ ಮತ್ತು ಬಾರ್ ಅಟ್ ಲಾ ಹೊರತುಪಡಿಸಿ ಅವರು ನಾಲ್ಕು ಡಾಕ್ಟರೇಟ್ ಪದವಿಗಳನ್ನು ಹೊಂದಿದ್ರು ಮತ್ತು ಅವರು ಹಲವಾರು ಯುರೋಪಿನ ಭಾಷೆಗಳನ್ನು ಕೂಡ ಏನು ಮಾಡಿರ್ತಾರೆ, ತಿಳಿದಿರ್ತಾರೆ ಮತ್ತು ಅಧ್ಯಯನವನ್ನು ಮಾಡಿರ್ತಾರೆ. ಹಾಗೆ ಸಂಸ್ಕೃತ ಸೇರಿದಂತೆ ಕೆಲವು ಭಾರತೀಯ ಭಾಷೆಗಳನ್ನು ಅವ್ರು ಏನು ಮಾಡಿರ್ತಾರೆ ಅಂತಂದರೆ ಅವರು ಓದ್ಕೊಂಡಿರ್ತಾರೆ, ತಿಳ್ಕೊಂಡಿರ್ತಾರೆ. ಕನ್ನಡ ಆಗಿ ಸಾರಿ ಇಂಗ್ಲೀಷ್, ಹಿಂದಿ, ತೆಲುಗು, ತಮಿಳು, ಸೊ ಹೀಗೆ ನಮ್ಮ ಭಾಷೆಗಳನ್ನು ಎಷ್ಟು ಭಾಷೆಗಳಿರುತ್ತೆ ಅಷ್ಟನ್ನು ಅಧ್ಯಯನ ಮಾಡುವಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗೆಯೇ ಪಾಲಿ ಭಾಷೆಯ ನಿಘಂಟನ್ನು ಸಹ ಇವರು ಅಂಬೇಡ್ಕರ್ ಅವರು ಬರೆದಿರ್ತಾರೆ ಮತ್ತು ದಕ್ಷಿಣ ಏಷ್ಯಾದಿಂದ ಪಿ ಎಚ್ ಡಿ ಪದವಿಯನ್ನು ಪಡೆದ ಮೊದಲ ವ್ಯಕ್ತಿ ಅಂತ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಕರೀತಾ ಹೋಗ್ತೀವಿ. ಹಾಗೆ ಅರ್ಥಶಾಸ್ತ್ರದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಭಾರತದಲ್ಲಿ ಜಾತಿಗಳು ಮತ್ತು ಅವರ ಕಾರ್ಯವಿಧಾನ, ಉಗಮ ಮತ್ತು ಅಭಿವೃದ್ಧಿ ಕುರಿತು ತಮ್ಮ ಲೇಖನವನ್ನ ಬರೆದಾಗ ಕೇವಲ ಅವರಿಗೆ ಎಷ್ಟು ವರ್ಷ ವಯಸ್ಸಾಗಿತ್ತು ಅಂದರೆ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನವರಾಗಿರ್ತಾರೆ. ತನ್ನ ಪತ್ರಿಕೆಯಲ್ಲಿ ಅವರು ಈಗಾಗಲೇ ಜಾತಿಯ ಬಗ್ಗೆ ಬರೆದ ಅನೇಕ ಸುಸ್ಪ ಸುಸ್ಪಾಸಿತ ವಿದ್ವಾಂಸರಿಗೆ ಸವಾಲನ್ನು ಕೂಡ ಹಾಕಿರ್ತಾರೆ. ಹೀಗೆ ಬನ್ನಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಶೈಕ್ಷಣಿಕ ಅರ್ಹತೆಗಳೇನು ಎಂದು ತಿಳ್ಕೊಳ್ತಾ ಹೋಗೋಣ. ಹಾಗೆಯೇ ಅವರ ಶಿಕ್ಷಣ ಯಾವ ರೀತಿ ಇತ್ತು, ಪ್ರಾಥಮಿಕ ಹಂತದಿಂದ ಕೊನೆಯ ತನಕ ಯಾವ ರೀತಿ ಶಿಕ್ಷಣ ಇತ್ತು ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಆದಂತಹ ಟಾಪಿಕ್ ಇದೆ. ಏನಂತಂದರೆ ನೀವು ಯಾವ್ಯಾವ ವಿಶ್ವವಿದ್ಯಾಲಯಗಳಲ್ಲಿ ಅವರು ಅಧ್ಯಯನವನ್ನು ಮಾಡಿದ್ರು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
ಮೊದಲು ಇವರು ಬಾ ಪ್ರಾಥಮಿಕ ಶಿಕ್ಷಣವನ್ನು ಸಾವಿರದ ಒಂಬೈನೂರ ಎರಡು ಸತಾರದಲ್ಲಿ, ಅಂದರೆ ಮಹಾರಾಷ್ಟ್ರದ ರಾಜ್ಯದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ಅಂದರೆ ಪ್ರಾರಂಭವನ್ನು ಮಾಡಿ ಮುಗಿಯ ಮುಗಿಸ್ತಾ ಹೋಗ್ತಾರೆ. ಹಾಗೆ ಸಾವಿರದ ಒಂಬೈನೂರ ಏಳರಲ್ಲಿ ಮೆಟ್ರಿಕ್ಯುಲೇಷನನ್ನು Elphinstone high school Bombay Persian ಸ್ಕೂಲ್ನಲ್ಲಿ ಇವ್ರು ಏನು ಮಾಡ್ತಾರೆ, ಅಧ್ಯಯನವನ್ನು ಮಾಡ್ತಾರೆ ಮತ್ತು ಅಲ್ಲಿ ಮುಗಿಸ್ತಾರೆ. ಯಾವುದನ್ನ ಮೆಟ್ರಿಕ್ಯುಲೇಷನ್ ಪದವಿ ಶಿಕ್ಷಣವನ್ನು ಮುಗಿಸ್ತಾರೆ. ಹಾಗೆ ಮೂರನೇದು ಬಂದರೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಇಂಟರನ್ನು ಎಲ್ಫಿನ್ಸ್ಟೋನ್ ಕಾಲೇಜ್ ಬಾಂಬೆ ಪರ್ಷಿಯನ್ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಇವರು ಮುಗಿಸ್ತಾ ಹೋಗ್ತಾರೆ. ಅಂದರೆ ಈ ಶಿಕ್ಷಣವನ್ನು ಇವರು ಮುಗಿಸ್ತಾರೆ. ಸೊ ನಿಮಗೆಲ್ಲ ಇಲ್ಲಿ ವಿಡಿಯೋವನ್ನು ನೋಡ್ತಿದ್ದೀರಾ, ಏನಂತಂದರೆ ಅಲ್ಲಿ ಎಲ್ಫಿನ್ಸ್ಟನ್ ಸ್ಕೂಲು ಮತ್ತು ಕಾಲೇಜು ಯಾವ ರೀತಿ ಇತ್ತು ಮತ್ತು ಅವರು ಯಾವ ರೀತಿ ಅಧ್ಯಯನವನ್ನು ಮಾಡ್ತಿದ್ರು ಅನ್ನೋದನ್ನು ಮತ್ತು ಅಲ್ಲಿ ಯಾವ ರೀತಿ ಆ ಸ್ಕೂಲ್ ಇದೆ ಅನ್ನೋದನ್ನು ಕೂಡ ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತಿದ್ದೀನಿ. ಹಾಗೆ ಇವರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ B A Elphinstone college Bombay ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ವಿಷಯದಲ್ಲಿ, ಅಂದರೆ ಎಕನಾಮಿಕ್ಸ್ ಮತ್ತು ಪೊಲಿಟಿಕಲ್ ಸೈನ್ಸ್ ವಿಷಯದಲ್ಲಿ ಪದವಿಯನ್ನು ಮುಗಿಸಿ ಹಾಗೆ ಪದವಿಯನ್ನು ಕೂಡ ಇವ್ರು ಏನು ಮಾಡ್ತಾರೆ, ಪಡ್ಕೊಳ್ತಾ ಹೋಗ್ತಾರೆ. ಹಾಗೆ ಈ ವಿಡಿಯೋದಲ್ಲೂ ಕೂಡ ನೋಡ್ತಾ ಹೋಗ್ತಿದ್ದೀರಾ ಎಲ್ಫಿನ್ಸ್ಟನ್ಸ್ ಕಾಲೇಜು ಅಥವಾ ಸ್ಕೂಲು ಯಾವ ರೀತಿ ಇತ್ತು ಅನ್ನೋದನ್ನು ನೀವಿಲ್ಲಿ ನೋಡ್ತಾ ಹೋಗ್ಬೋದು. ಹೀಗೆ ನಾನು ಎಲ್ಫಿನ್ಸ್ಟನ್ ಕಾಲೇಜು ಯಾವ ರೀತಿ ಇತ್ತು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮುಂಬೈನ ಅತಿ ಪುರಾತನ ಕಾಲೇಜುಗಳಲ್ಲಿ ಪ್ರಮುಖವಾದದ್ದು ಅಂದರೆ ಬಾಂಬೆ ವಿಶ್ವವಿದ್ಯಾಲಯದಡಿಯಲ್ಲಿ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪನೆಯಾಗುತ್ತೆ. ಹಾಗೆ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಅಸ್ತಿತ್ವಕ್ಕೆ ಬಂತು ಅನ್ನೋದನ್ನು ನಾವು ಹೇಳ್ಬೋದು. ಹಾಗೆ ಸನ್ ಸಾವಿರದ ಎಂಟುನೂರ ಅರವತ್ತರಲ್ಲಿ ಯೂನಿವರ್ಸಿಟಿ ಆಫ್ ಬಾಂಬೆಯಿಂದ ಮಾನ್ಯತೆಯನ್ನು ಯಾವುದು ಎಲ್ಫಿನ್ಸ್ಟನ್ ಕಾಲೇಜು ಪಡ್ಕೊಳ್ಳುತ್ತೆ. ಹಾಗೆ ಸನ್ ಸಾವಿರದ ಎಂಟುನೂರ ಹತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಇಪ್ಪತ್ತೇಳರವರೆಗೆ ಮುಂಬಯಿನ ಗವರ್ನರ್ ಆಗಿದ್ದಂತಹ ಮೌಂಟ್ ಸ್ಟೀನ್ ಹಾರ್ಟ್ ಅವರು ಎಲ್ಫಿನ್ಸ್ಟನ್ ಕಾಲೇಜ್ ಅವರ ಹೆಸರನ್ನು ಪ್ರತಿಷ್ಠಿತ ಸಂಸ್ಥೆಗೆ ಇಡಲಾಗುತ್ತೆ. ಹೀಗೆ ಎಲ್ಫಿನ್ಸ್ಟನ್ ಕಾಲೇಜು ದಕ್ಷಿಣ ಮುಂಬೈನ ಕಾಲಖೋಡ ಕಾಲಖೋಡ ಎಂಬ ಜಿಲ್ಲೆಯಲ್ಲಿದೆ. ಈ ಜಿಲ್ಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಮೇಧಾವಿಗಳು ಹಾಗೂ ವಿದ್ವಾಂಸರು, ಗಣ್ಯರನ್ನು ನಾವು ನೋಡ್ತಾ ಹೋಗ್ಬೋದು. ಇದು ಬಿ ಎ ಬಾಂಬೆ ಯೂನಿವರ್ಸಿಟಿ ಅಂದರೆ ಬಿ ಎ ಅಂದರೆ ಬ್ಯಾಚುಲರ್ ಆಫ್ ಆರ್ಟ್ಸ್ ಅಂತ ನಾವು ಇದನ್ನು ಕರಿತೀವಿ. ಇದು ಬಾಂಬೆ ಯೂನಿವರ್ಸಿಟಿಗೆ ಸೇರಲ್ಪಟ್ಟಿದೆ. ಹೀಗೆ ಇವರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಏನಂದರೆ ಬಿ ಎ ಪದವಿಯನ್ನು ಪಡೆದುಕೊಳ್ತಾ ಹೋಗ್ತಾರೆ. ಹೀಗೆ ನಾವು ನೆಕ್ಸ್ಟ್ ನಾವು ನೋಡೋದಾದರೆ ಐದನೇದು ಎಮ್ ಎ ಅಂದರೆ ಕೊಲಂಬಿಯಾ ಯೂನಿವರ್ಸಿಟಿ ಸಾವಿರದ ಒಂಬೈನೂರ ಹದಿನೈದು ಅಂದರೆ ಎರಡನೇ ತಾರೀಕು ಆರನೇ ತಿಂಗಳು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕ್ ಅಂತ ನಾವು ಕರಿತೀವಿ. ಇಲ್ಲಿ ಮಾಸ್ಟರ್ ಆಫ್ ಆರ್ಟ್ಸನ್ನು ಇವ್ರೇನು ಮಾಡ್ತಾರೆ, ಅಧ್ಯಯನವನ್ನು ಮಾಡ್ತಾರೆ. ಇಲ್ಲಿ ಯಾವ್ಯಾವ ವಿಷಯವನ್ನು ಇವರು ಅಧ್ಯಯನವನ್ನು ಮಾಡ್ತಾರೆ ಅಂತಂದರೆ, ಅಂದರೆ ವಿಷಯಗಳನ್ನು ಸಬ್ಜೆಕ್ಟ್ಗಳನ್ನು ಓದ್ತಾರೆ ಅಂತಂದರೆ ಸಮಾಜಶಾಸ್ತ್ರ, ಸೋಸಿಯಾಲಜಿ ಅಂತ ನಾವು ಕರಿತೀವಿ, ಇತಿಹಾಸ ಅಂದರೆ ಹಿಸ್ಟ್ರಿ, ತತ್ವಶಾಸ್ತ್ರ ಫಿಲೋಸಫಿ, ಹಾಗೆ ಮಾನವಶಾಸ್ತ್ರ. ಮಾನವಶಾಸ್ತ್ರ ಅಂದರೆ ಯಾವುದು ನಾವು ಆಂಥ್ರೋಪಾಲಜಿ ಅಂತ ನಾವಿಲ್ಲಿ ಕರೀತಾ ಹೋಗ್ತೀವಿ. ಮತ್ತು ರಾಜಕೀಯ, ರಾಜಕೀಯ ಅಂದರೆ ಪೊಲಿಟಿಕಲ್ ಸೈನ್ಸ್, ಅರ್ಥಶಾಸ್ತ್ರದಲ್ಲಿ ಮೇಜರ್ ಆಗಿ ಪದವಿಯನ್ನು ಇವರು ಪಡೆದುಕೊಳ್ತಾರೆ. ಅಂದರೆ ಪೊಲಿಟಿಕಲ್ಸ್ ಪೊಲಿಟಿಕಲ್ಲಿ ಏನು ಮಾಡ್ತಾರೆ ಇವರು ಮ ಪದವಿಯನ್ನು ಪಡ್ಕೊಳ್ತಾ ಹೋಗ್ತಾರೆ. ಇದಿಷ್ಟನ್ನು ಕೂಡ ನೀವು ಯಾವುದು ಮಾಸ್ಟರ್ ಆಫ್ ಆರ್ಟ್ಸನ್ನು ಅಂದರೆ ಎಮ್ ಎ ಪದವಿಯನ್ನು ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕಲ್ಲಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಯಾರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಐದು ಸಬ್ಜೆಕ್ಟ್ಗಳನ್ನು ಏನು ಮಾಡ್ತಾರೆ, ಅಧ್ಯಯನವನ್ನು ಮಾಡಿ ಪದವಿಯನ್ನು ಪಡ್ಕೊಳ್ತಾರೆ. ಸೊ ನೆಕ್ಸ್ಟ್ ಸಿಕ್ಸ್ತ್ ನಾವು ನೋಡೋದಾದರೆ ಪಿ ಹೆಚ್ ಡಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯವು ಪದವಿಯನ್ನು ಪಡೆದುಕೊಳ್ಳುತ್ತೆ. ಎಲ್ಲಿ? ಕೊಲಂಬಿಯಾ ವಿಶ್ವವಿದ್ಯಾಲಯ ನ್ಯೂಯಾರ್ಕಲ್ಲಿ. ಅಲ್ಲಿ ಪಿ ಎಚ್ ಡಿ ಅಂದರೆ ನಾವು ಡಾಕ್ಟರ್ ಆಫ್ ಫಿಲಾಸ್ ಫಿಲಾಸಫಿ ಅಂತ ನಾವಿಲ್ಲಿ ಕರಿತಾ ಹೋಗ್ತೀವಿ. ಹಾಗೆ ನೆಕ್ಸ್ಟ್ ಸೆವೆಂತ್ ಒಂದು ಎಮ್ ಎಸ್ ಸಿ ಸಾವಿರದ ಒಂಬೈನೂರ ಇಪ್ಪತ್ತೊಂದು ಜೂನಲ್ಲಿ ಲಂಡನ್ ಸ್ಕೂಲಲ್ಲಿ M S C London School of ಎಕನಾಮಿಕ್ಸಲ್ಲಿ masters of ಸೈನ್ಸನ್ನು ಇವ್ರೇನು ಮಾಡ್ತಾರೆ, ಮುಗಿಸ್ತಾರೆ. ಸೊ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು ಕೊಲಂಬಿಯಾ ಯೂನಿವರ್ಸಿಟಿ ಯಾವ ರೀತಿ ಇದೆ, ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಯಾವ್ಯಾವ ಥರ ಡಿಪಾರ್ಟ್ಮೆಂಟ್ಗಳಿದೆ ಮತ್ತು ಯೂನಿವರ್ಸಿಟಿ ಎಷ್ಟು ಚೆಂದ ಇದೆ ಅನ್ನೋದನ್ನ ನೀವು ನೋಡ್ತಾ ಹೋಗ್ಬೋದು. ಹಾಗೆ ಎಲ್ಲ ಯೂನಿವರ್ಸಿಟಿಲೂ ಕೂಡ ಅಂದರೆ ನಮ್ಮ ಕಂಟ್ರಿಯಲ್ಲಿ ಅಂದರೆ ರಾ ನಮ್ಮ ರಾಷ್ಟ್ರದಲ್ಲಿ ಎಷ್ಟು ಯೂನಿವರ್ಸಿಟಿಗಳಿದೆ, ಬೇರೆ ಕಂಟ್ರಿಗಳಿಗೂ ಕೂಡ ಇವ್ರು ಏನು ಮಾಡ್ತಾರೆ, ಅಂಬೇಡ್ಕರ್ ಅವರು ಹೊರಗಡೆ ಹೋಗಿ ಅಧ್ಯಯನವನ್ನು ಕಾ ಮಾಡಿ ಅಲ್ಲಿ ಯಾವ್ಯಾವ ಥರ ಎಜುಕೇಷನ್ ಇದೆ ಮತ್ತು ಅಲ್ಲಿ ಯಾವ ಥರ ಎಜುಕೇಷನ್ ಪಾಲಿಸಿಗಳಿದೆ ಮತ್ತು ಎಜುಕೇಷನನ್ನೇ ಯಾವ ರೀತಿ ನಾವು ತೆಗೆದುಕೊಳ್ಬೋದು ಅನ್ನೋದನ್ನು ಅವರೆಲ್ಲ ಕಡೆಯೂ ಹೋಗಿ ಎಲ್ಲ ಯೂನಿವರ್ಸಿಟಿಯಲ್ಲೂ ಕೂಡ ಏನು ಮಾಡ್ತಾರೆ, ಅಧ್ಯಯನವನ್ನು ಮಾಡ್ತಾ ಹೋಗ್ತಾರೆ. ಹಾಗೆ ನಾನಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತಿದ್ದೀನಿ, ವೀಡಿಯೋಗಳನ್ನು ತೋರಿಸ್ತಾ ಹೋಗ್ತಿದ್ದೀನಿ, ಯೂನಿವರ್ಸಿಟಿ ಯಾವ್ಯಾವ ಥರ ಇತ್ತು ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ಎಮ್ ಎಸ್ ಸಿಯನ್ನು ನಾವು ನೋಡ್ತೀವಿ. M S C London School of Economics ಅಂದರೆ ಮಾಸ್ಟರ್ ಆಫ್ ಸೈನ್ಸನ್ನು ಇವರು ಮುಗಿಸ್ತಾರೆ. ಅದು ಲಂಡನ್, ಅದು ಯಾವ ಥರ ಅವರು ಮಾಡ್ತಾರೆ ಅಂದರೆ ಪ್ರಾವಿಸನಲ್ ಯಾವುದು Decentralisation of Imperial Finance in British India. ಅಂದರೆ ಈ ಪ್ರಬಂಧವನ್ನು ಬ್ರಿಟಿಷ್ ಭಾರತದಲ್ಲಿ ಇಂಪೀರಿಯಲ್ ಫೈನಾನ್ಸ್ನ ಪ್ರಾಂತೀಯ ವಿಕೇಂದ್ರೀಕರಣ ಎಂಬ ಪ್ರಬಂಧವನ್ನು ಇವರೇನು ಮಾಡ್ತಾರೆ, ಮಂಡಿಸಿ ಅದನ್ನು ಸಬ್ಮಿಟನ್ನು ಮಾಡ್ತಾರೆ. ಅದಕ್ಕೆ ಇವರಿಗೆ ಎಮ್ ಎಸ್ ಸಿ ಪದವಿಯನ್ನು ಕೂಡ ಇವರು ಎಲ್ಲಿ ಲಂಡನ್ನಲ್ಲಿ ಮುಗಿಸ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗ್ಬೋದು. ಹಾಗೆ ಲಂಡನ್ ಸ್ಕೂಲ್ ಆಫ್ ಇದನ್ನು ಕೂಡ ನೀವು ನೋಡಿದ್ದೀರಾ. ನೆಕ್ಸ್ಟ್ ಬರೋಂಥದ್ದು ಬ್ಯಾರಿಸ್ಟರ್ ಅಟ್ ಲಾ. ಇದು ಮೂವತ್ತು ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಎಲ್ಲಿ ಇದು ತಿಳಿಯುತ್ತೆ ಅಂದರೆ ಗ್ರೇಸ್ ಇನ್ ಲಂಡನ್ ಲಾ ಅಂತ ನಾವು ಕರಿತೀವಿ. ಅಂದರೆ ಬ್ಯಾರಿಸ್ಟರ್ ಅಟ್ ಲಾ ಮೂವತ್ತನೇ ತಾರೀಕು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗ್ರೇಸ್ ಇನ್ ಇನ್ ಲಂಡನ್ ಪದವಿಯನ್ನು ಇವ್ರು ಏನು ಮಾಡ್ತಾರೆ, ಪಡೆದುಕೊಳ್ತಾರೆ. ಎಲ್ಲಿ ಬ್ಯಾರಿಸ್ಟರ್ ಅಟ್ ಲಾ ಅನ್ನ ಗ್ರೇಸ್ ಇನ್ ಲಂಡನ್ ಪದವಿಯನ್ನು ಪಡ್ಕೋತಾರೆ. ಸೊ ಹಾಗೆ ನೀವು ವಿಡಿಯೋವನ್ನು ನೋಡ್ತಿದ್ದೀರಾ, ಅವರು ಗ್ರೇಸ್ ಇನ್ ಲಂಡನ್ನಲ್ಲಿ ಅವರು ಎಲ್ಲಿ ಪದವಿಯನ್ನು ಪಡ್ಕೋತಿದ್ರು, ಕಾಲೇಜ್ ಯಾವುದು, ಮತ್ತು ಅವರು ಸ್ಟೇ ಆಗಿದ್ದಂತಹ ರೂಮನ್ನು ಕೂಡ ನೀವು ನೋಡ್ತಾ ಹೋಗ್ತೀರಾ. ಹಾಗೆ ಹಾಗೆ ಅಲ್ಲಿ ಯಾವ ವಿಶ್ವವಿದ್ಯಾಲಯ, ಯೂನಿವರ್ಸಿಟಿ ಅವರ ಫೋಟೋಗಳನ್ನು ಇಟ್ಕೊಂಡು ಯಾವ ರೀತಿ ಅವರು ಒಂದು ಆದರ್ಶವಾಗಿ ಇಟ್ಕೊಂಡಿದ್ದಾರೆ ಅಂತ ಅನ್ನೋದನ್ನು ಕೂಡ ನೀವಿಲ್ಲಿ ನೋಡ್ತಾ ಹೋಗ್ಬೋದು. ನೆಕ್ಸ್ಟ್ ತ ಟೆಂತ್ ಅದನ್ನು ನಾವು ನೋಡೋದಾದರೆ ಡಿ ಎಸ್ ಸಿ ಅಂದರೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್. ಅಂದರೆ ಡಿ ಎಸ್ ಸಿ ಅಂದರೆ ಡಾಕ್ಟರ್ ಆಫ್ ಸೈನ್ಸ್ ಅಂತ ನಾವು ಕರಿತೀವಿ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನವೆಂಬರಲ್ಲಿ ಡಿ ಎಸ್ ಸಿ ಪದವಿಯನ್ನು ಪಡೀತಾರೆ. ಅದು ಲಂಡನ್ನಲ್ಲಿ The Problems of the Rupee Its a Origin and Its a Solution was accepted for the degree of D S C Economics. ಅಂದರೆ ಡಿ ಎಸ್ ಸಿಯನ್ನು ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ the problems of the rupee, ಅದರ ಮೂಲ ಮತ್ತು ಅದರ ಪರಿಹಾರವನ್ನು, ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಿ ಪದವಿಗಾಗಿ ಸ್ವೀಕರಿಸಲಾಗುತ್ತೆ. ಈ ಪದವಿಯನ್ನು ಈ ಒಂದು ಆರ್ಟಿಕಲನ್ನು ಬರೆದವ್ರು ಏನು ಮಾಡ್ತಾರೆ, ಪ್ರೆಸೆಂಟೇಷನ್ನ ಮಾಡ್ತಿರೋವಂಥದ್ದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇದನ್ನು ನಾವು D S C London School of Economics ಅಂತ ನಾವು ಇದನ್ನು ಕರಿತೀವಿ. ಹೀಗೆ ಇವರು ಡಿ ಎಸ್ ಸಿ ಪದವಿಯನ್ನು ಕೂಡ ಡಾಕ್ಟರ್ ಆಫ್ ಸೈನ್ಸನ್ನು ಕೂಡ ಇಲ್ಲಿ ಪಡ್ಕೊಳ್ತಾರೆ. ಇಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ. ನೆಕ್ಸ್ಟ್ ಹನ್ನೊಂದನೇದು ನಾವು ನೋಡೋದಾದ್ರೆ ಎಲ್ ಎಲ್ ಡಿ ಅಂದರೆ ಹಾನರಿಸ್ ಕಾಸ್ ಅಂತ ನಾವು ಕರಿತೀವಿ. ಇದನ್ನು ಡಾಕ್ಟರ್ ಆಫ್ ಲಾಸ್ ಅಂತ ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕಲ್ಲಿ ಇವರು ಅಧ್ಯಯನವನ್ನು ಮಾಡ್ತಾರೆ. ಯಾವಾಗ ಅಂದರೆ ಐದನೇ ತಾರೀಕು ಆರನೇ ತಿಂಗಳು ಜೂನ್ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಡಾಕ್ಟರ್ ಆಫ್ ಲಾಸ್ ಅನ್ನೋದನ್ನು ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕ್ನಲ್ಲಿ ಇವರು ಅಧ್ಯಯನವನ್ನು ಮಾಡ್ತಾ ಹೋಗ್ತಾರೆ. ಅದು for his a achievements, leadership and authoring the Constitution of India. ಹಂಗಂದರೆ ಕೊಲಂಬಿಯಾ ವಿಶ್ವವಿದ್ಯಾಲಯ ನ್ಯೂಯಾರ್ಕ್ ಅವ ಯಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಧನೆಗಳು, ನಾಯಕತ್ವ ಮತ್ತು ಭಾರತದ ಸಂವಿಧಾನ ಲೇಖಕರು ಎಂದು ಗೌರವವನ್ನು ನೀಡುವಂತಹ ಕೆಲಸವನ್ನು ಯಾರು ಮಾಡುತ್ತೆ? ಎಲ್ ಎಲ್ ಡಿ ಅಂದರೆ ಡಾಕ್ಟರ್ ಆಫ್ ಲಾಸ್ ಅಂದರೆ ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕ್ ಇವರಿಗೆ ಈ ಒಂದು ಗೌರವವನ್ನು ಸಲ್ಲಿಸುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. Next twelfth one D Litt. D Litt ಅಂದರೆ ಹಾನರಿಸ್ ಕಾಸ ಅಂತ ನಾವು ಕರಿತೀವಿ. ಹನ್ನೆರಡನೇ ತಾರೀಕು ಒಂದನೇ ತಿಂಗಳು ಜನವರಿ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಉಸ್ಮಾನಿಯಾ ವಿಶ್ವವಿದ್ಯಾಲಯ ಹೈದರಾಬಾದ್ ಇದು ಡಿಲೀಟ್ ಅನ್ನೋದನ್ನು ಅಂದರೆ ಡಾಕ್ಟರ್ ಆಫ್ ಲಿಟ್ರೇಚರ್ ಎಂಬ ಒಂದು ಪದವಿಯನ್ನು ಹನ್ನೆರಡು ಒಂದು ಸಾವಿರದ ಒಂಬೈನೂರ ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಉಸ್ಮಾನಿಯಾ ಯೂನಿವರ್ಸಿಟಿ ಲೈಬ್ರರಿ ಏನು ಮಾಡುತ್ತೆ ಇವರಿಗೆ ಹೈದರಾಬಾದ್ ನಮ್ಮ ಪದವಿಯನ್ನು ಕೊಡುತ್ತೆ. ಅದು for his achievements, leadership and writing the Constitution in India. ಅಂದರೆ ಅಂಬೇಡ್ಕರ್ ಅವರ ಸಾಧನೆಗಳು, ನಾಯಕತ್ವ ಮತ್ತು ಭಾರತದ ಸಂವಿಧಾನವನ್ನು ಬರೆಯುವುದಕ್ಕಾಗಿ ಈ ಗೌರವ ಪದವಿಯನ್ನು ನೀಡಿದ್ದಾರೆ ಅನ್ನೋದನ್ನು ನಾವು ನೋಡ್ತಾ ಹೋಗ್ಬೋದು. ಹೀಗೆ ಅಂಬೇಡ್ಕರ್ ಅವರು ನೀವು ನೋಡಿದಾಗೆ ಎಷ್ಟು ಪದವಿಗಳನ್ನು ಪಡ್ಕೊಂಡಿದ್ದಾರೆ ಮತ್ತು ಅವರ ಪ್ರಾಥಮಿಕ ಶಿಕ್ಷಣ ಎಲ್ಲೆಲ್ಲಿ ಪಡ್ಕೊಂಡ್ರು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋದೆ. ಹಾಗೆ ಇಲ್ಲಿ ಯಾವ ಯಾವ ವಿಶ್ವವಿದ್ಯಾಲಯಗಳಲ್ಲಿ ಅವರು ಅಧ್ಯಯನವನ್ನು ಮಾಡಿದ್ರು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಬಾಂಬೆ ಯೂನಿವರ್ಸಿಟಿ ಆಗಿರ್ಬೋದು, ಎಲ್ಫಿ ಎಲ್ಫಿನ್ಸ್ಟನ್ ಕಾಲೇಜ್, ಎಲ್ಫಿನ್ಸ್ಟನ್ ಸ್ಕೂಲ್, ಮತ್ತು ಎಷ್ಟು ಅಂದರೆ ಸಾವಿರದ ಒಂಬೈನೂರ ಒಂಬತ್ತೇಳರಲ್ಲಿ ಪ್ರಾಥಮಿಕ ಶಿಕ್ಷಣ, ಸಾವಿರದ ಒಂಬೈನೂರ ಏಳರಲ್ಲಿ ಮೆಟ್ರಿಕ್ಯುಲೇಷನ್, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಇಂಟರ್ನಲ್ ಎಲ್ಫಿನ್ಸ್ಟನ್ ಕಾಲೇಜಲ್ಲಿ ಪರ್ಷಿಯನ್ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಮುಗಿಸ್ತಾರೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಬಿ ಎ ಪದವಿಯನ್ನು ಪಡ್ಕೊಳ್ತಾರೆ. ಹಾಗೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಯಾವುದು ಎಮ್ ಎ ಪದವಿಯನ್ನು ಪಡ್ಕೋತಾರೆ, ಮಾಸ್ಟರ್ ಆಫ್ ಆರ್ಟ್ಸನ್ನು. ಹಾಗೆ ಪಿ ಎಚ್ ಡಿ ಪದವಿಯನ್ನು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಪರ್ ಪಡ್ಕೋತಾರೆ, ಡಾಕ್ಟರ್ ಆಫ್ ಫಿಲಾಸಫಿ. ಹಾಗೆ ಎಮ್ ಎಸ್ ಸಿ ಸಾವಿರದ ಒಂಬೈನೂರ ಇಪ್ಪತ್ತೊಂದು ಜೂನಲ್ಲಿ London School of ಸೊಸೈ ಎಕನಾಮಿಕ್ಸ್ ಎಂಬ ಮಾಸ್ಟರ್ ಆಫ್ ಸೈನ್ಸನ್ನು ಇವರು ಪಡ್ಕೊಳ್ತಾರೆ. ಹಾಗೆ ಬ್ಯಾರಿಸ್ಟರ್ ಅಟ್ ಲಾ ಅದನ್ನು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗ್ರೇಸ್ ಇನ್ ಲಂಡನ್ ಎಂಬ ಗ್ರೇಸ್ ಇನ್ ಲಂಡನ್ ಎಂಬ ಲಾ ಎಂಬ ವಿಶ್ವವಿದ್ಯಾಲಯದಲ್ಲಿ ಇದನ್ನು ಪಡ್ಕೋತಾರೆ. ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಜರ್ಮನಿಯ ಬಾನ್ ವಿಶ್ವವಿದ್ಯಾಲಯದಲ್ಲಿ ಎಕನಾಮಿಕ್ಸ್ ವಿಷಯವನ್ನು ಓದೋದಕ್ಕೆ ಸಮಯವನ್ನು ಕಳೀತಾರೆ. ಹಾಗೆ ಡಿ ಎಸ್ ಸಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನವೆಂಬರ್ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಡಾಕ್ಟರ್ ಆಫ್ ಸೈನ್ಸನ್ನು ಪಡ್ಕೊಳ್ತಾರೆ. ಹಾಗೆ ಎಲ್ ಎಲ್ ಡಿ ಇದನ್ನು ಹಾನರಸ್ ಕಾಸ್ ಅಂತ ನಾವು ಕರಿತೀವಿ. ಇದು ಡಾಕ್ಟರ್ ಆಫ್ ಲಾಸ್ ಅಂದರೆ ಕೊಲಂಬಿಯಾ ಯೂನಿವರ್ಸಿಟಿ. ಇವರು ಒಂದು ಅವರ ಸಾಧನೆಗಳ ನಾಯಕತ್ವಕ್ಕೆ ಮತ್ತು ಗೌ ಭಾರತದ ಸಂವಿಧಾನ ಲೇಖಕರಾಗಿ ಗೌರವವನ್ನು ಇವರು ನೀಡ್ತಾರೆ. ಹಾಗೆ ಡಿಲಿಟ್ ಇದನ್ನು ಕೂಡ ನಿಮಗೆ ಉಸ್ಮಾನಿಯಾ ವಿಶ್ವವಿದ್ಯಾಲಯ ಇವ್ರು ಏನು ಮಾಡ್ತಾರೆ, ಇವರ ಒಂದು ಸಾಧನೆಗಳಿಗೆ ಮತ್ತು ಇವರ ಅಚೀವ್ಮೆಂಟು ಮತ್ತು ಇವರು ಸಂವಿಧಾನವನ್ನು ಬರೆದಂತಹ ರೀತಿಗೆ ಅವ್ರೇನು ಮಾಡ್ತಾರೆ, ಇವ್ರಿಗೆ ಒಂದು ಗೌರವ ಪದವಿಯನ್ನು ಕೊಡುವಂಥದ್ದು ಮತ್ತು ಅವರ ಸಾಧನೆಗಳ ನಾಯಕತ್ವಕ್ಕೆ ಇವರು ಮಾಹಿತಿಯನ್ನು ಕೊಡುವಂಥದ್ದು. ಈಗೆಲ್ಲದನ್ನು ಕೂಡ ಇವ್ರು ಏನು ಮಾಡ್ತಾರೆ ಅಂತಂದರೆ ಒಂದು ಅಧ್ಯಯನವನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಅಧ್ಯಯನವನ್ನು ಮಾಡಿ ಒಂದು ಶಿಕ್ಷಣಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿ ನೀಡಿದಂತಹ ಅಂಬೇಡ್ಕರ್ ಅವರಿಗೆ ಗೌರವ ಪದವಿಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಹಾಗೆ ಇದಿಷ್ಟನ್ನು ಕೂಡ ನಾನು ಅವರು ಯಾವ ರೀತಿ ಶಿಕ್ಷಣವನ್ನು ಪಡ್ಕೊಂಡ್ರು, ಯಾವ ಯಾವ ವಿಶ್ವವಿದ್ಯಾಲಯದಲ್ಲಿ ಅವರು ಶಿಕ್ಷಣವನ್ನು ಪಡ್ಕೊಂಡ್ರು ಅನ್ನೋದನ್ನು ನಿಮಗೆ ಒಂದೊಂದಾಗಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.